ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಅಂಬಳಿ ಗ್ರಾಮ ಪಂಚಾಯಿತಿ ಸದಸ್ಯೆ ತಾಲೂಕು ಪಂಚಾಯಿತಿ ಕಚೇರಿಯ ಮುಂದೆ ಮುಷ್ಕರ. 2 ವರ್ಷಗಳ ಹಿಂದೆ ಮಾಡಿದ ಕಾಮಗಾರಿಗೆ ಯಾವುದೇ ಹಣ ಮಂಜೂರು ಮಾಡದೆ ನಮಗೆ ಅನ್ಯಾಯವನ್ನ ಎಸಗಿದ್ದಾರೆ. ಜೊತೆಗೆ ಅಧ್ಯಕ್ಷರಾದ ಹನುಮಂತಪ್ಪನವರು ಮಹಿಳಾ ಸದಸ್ಯೆಯು ಅನ್ನದೇ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ನನಗೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ನೀಡದೆ ಪಂಚಾಯಿತಿಯ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಒಟ್ಟಾರೆಯಾಗಿ ನನ್ನನ್ನು ಅವಮಾನಿಸಿ ಮುಖಭಂಗ ಮಾಡಿದ್ದಾರೆ ಎಂದು ಆರೋಪಿಸಿ ತನ್ನ ಪತಿ ಹಾಗೂ ಇತರ ಸಂಘಟನೆಯ ಮುಖಂಡರ ಜೊತೆ ಮುಷ್ಕರ ನಿರತರಾಗಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಇಇಒ ಆನಂದ್ ಹಾಗೂ ಪಿಡಿಒ ಗಂಗಾಧರಯ್ಯ ಸ್ವಾಮಿ ಅವರು ಆದಷ್ಟು ಬೇಗ ನಿಮ್ಮ ಹಣವನ್ನು ಬಿಡುಗಡೆಗೊಳಿಸುತ್ತೇವೆ, ಜೊತೆಗೆ ಇನ್ನು ಮುಂದೆ ನಿಮಗಾಗುವ ತೊಂದರೆಗಳು ಮುಂದೆ ಆಗದಂತೆ ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ ಎಂದು ಭರವಸೆಯನ್ನು ನೀಡಿ ಮುಷ್ಕರವನ್ನು ಹಿಂಪಡೆಯಲು ತಿಳಿಸಿದರು. ನಂತರ ಮಾತನಾಡಿದ ಡಿಎಸ್ಎಸ್ ಮುಖಂಡರಾದ ಹನುಮಂತಪ್ಪ ಇವರು, ನಾವು ಇಒರವರ ಮಾತಿಗೆ ಬೆಲೆ ಕೊಟ್ಟು ಮುಷ್ಕರವನ್ನು ತಾತ್ಕಾಲಿಕವಾಗಿ ಹಿಂಪಡೆದಿರುತ್ತೇವೆ. ಒಂದು ವೇಳೆ ನ್ಯಾಯ ಸಿಗದೇ ಇರುವ ಪಕ್ಷದಲ್ಲಿ ಜಿಲ್ಲಾ ಪಂಚಾಯಿತಿಯ ಮುಂದೆ ಮುಷ್ಕರ ನಡೆಸುವುದಂತೂ ಸತ್ಯ ಎಂದು ತಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿದರು. ವರದಿ ಮಧುಬಾಬು ಎಚ್, BSP news, Vijayanagara.
ಅಂತಂದು ಎಲ್ಲ ಹೇಳಿ ಭರವಸೆ ನೀಡಿದ್ದಾರೆ.
ಜೋರು ಹೇಳಕ್ಕೆ ತಡೆಯಮ್ಮ, ಫಸ್ಟ್ ಜೋರು ಹೇಳಕ್ಕೆ.
ಏನಂದ್ರು ಸ್ವಾಮಿ?
ನಮ್ಮ ಸಮಸ್ಯೆಗಳು ನಿರ್ವಹಿಸ್ಕೊಡ್ತೀವಿ ಅಂತಂದು ಯುವ ಸರು ಎಲ್ಲ ಹೇಳಿ ಮುಗಿಸಿ ಇಲ್ಲಿಗೆ ನಾವು ರದ್ದು ಇದು ಮಾಡಿದ್ರು ಸರ್ ನಮಗೆ.
ನೀವು ಇದು ಸತ್ಯಾಗ್ರಹ ಧರಣಿ ಮಾಡ್ತಾ ಇದ್ರಲ್ವಾ, ಅಧ್ಯಕ್ಷ ಸರ್ವಾಧಿಕಾರಿ ವಿರುದ್ಧ ಅಂತ ಹೇಳಿದ್ರಿ. ಇಲ್ಲಿ ಅಧ್ಯಕ್ಷ ಹೆಸರೇ ಹೇಳಿಲ್ಲ, ಅಧ್ಯಕ್ಷರ ಬಗ್ಗೆ ಏನು ಪ್ರಸ್ತಾಪನೆ ಮಾಡಲಿಲ್ಲ. ಇದು ಯಾವ್ದ್ರ ಬಗ್ಗೆ ಮಾಡ್ದಂಗೆ ನೀವು ಧರಣಿ ಹಂಗಂದ್ರೆ?
ಅಧ್ಯಕ್ಷರ ಬಗ್ಗೆ ನಮ್ಮ ಮನೆಯವರು ಏನು ಅವರು ಯುವ ಸರ್ ಏನು ಕೇಳಿಲ್ಲಲ್ಲ ಸರ್, ಅವ್ರ ಬಗ್ಗೆ ನಾವು ಏನು ಹೇಳಿಲ್ಲ.
ಈಗ ನಾವು ಕೇಳ್ತಾ ಇದ್ದೀವಿ, ಅಧ್ಯಕ್ಷರು ಯಾರು, ನಿಮ್ಗೆ ಏನು ಮಾಡಿದ್ರು ಅವರು? ಅಧ್ಯಕ್ಷರ ಸರ್ವಾಧಿಕಾರ ಅಂದರೆ ಏನು?
ಅಧ್ಯಕ್ಷರೇ
ಅವ್ರು ನಿಮ್ಮ ಮೇಲೆ ಏನು?
ಅವರು ಹನುಮಂತಪ್ಪರು ಅಂತ ಅಂದು ಒಳಲಮ್ಮ ಅವರು ಗಂಡ ಅಧ್ಯಕ್ಷ ಹನುಮಂತಪ್ಪ ಅಂತೇಳಿ ಅವರು ನಮಗೆ ಭಾಳ ಇದು ಮಾಡ್ತಿದ್ರಲ್ಲ ಸರ್, ಅದಕ್ಕೆ ನಾವು ಈ ಥರ ಧರಣಿ ಹೋಗೋದು.
ಹಾಂ ಹಾಂ
ನಮ್ಗೆ ಯಾವ ಕೆಲ್ಸಗಳು ಮಾಡೋಕ್ಕೆ ಯಾವುದು ನಮಗೆ ಮಾಡೋಕೆ ಬಿಡ್ತಾಯಿಲ್ಲ.
ಏನು ಮಾಡ್ತಾಯಿದ್ರು ಭಾಳ ಇದು ಅಂದರೆ? ಹಾಂ,
ಏನೇ ಕೇಳಿದರೂ ನಿಮ್ಮದೇನಲ್ಲಿ ಯಾಕೆ ಬರ್ತೀರಿ, ಎದಕ್ಕೆ ಕೇಳ್ತೀರಿ ಇಲ್ಲಿ ಅಂತಂದು ನಮಗೆ ಭಾಳ ಇದು ಮಾಡ್ತಾರೆ. ಅಲ್ಲಿಗೆ ಹೋದ್ರೂ ಗಲಾಟೆ ಮಾಡಿ ನಮಗೆ ಭಾಳ ಹಿಂಸೆ ಕೊಡ್ತಿದಾರೆ. ಯಾವುದೇ ಒಂದು ಈ ಕೆಲ್ಸಗಳು ಮಾಡಿಸಿದ್ದು ಏನು ಕೇಳೋಂಗಿಲ್ಲ, ಕೇಳಿದ್ರೆ ದೌರ್ಜನ್ಯ ಮಾಡ್ತಿದಾರೆ. ಮನೆ ಹತ್ರ ಬಂದೂ ಗಲಾಟೆ ಮಾಡ್ತಿದಾರೆ.
ಬಂದು 7 ಗಂಟೆ ಸುಮಾರು ಒಂದು ದಿವಸ ಕುಡಿದ್ಬಿಟ್ಟು ನನಗೆ ಹೆಂಗೆ ಬೇಕಂಗೆ ಬೈದು ಹೋದ. ಆ ಥರನೂ ಬೈಸ್ಕೊಂಡು ನಾವೆಲ್ಲ ಕೇಳಿದ್ರು, ಇಷ್ಟು ಅಧಿಕಾರಿಗಳಿಗೆಲ್ಲ ಹೇಳಿದ್ರು, ಎಲ್ಲರ ಗಮನಕ್ಕೂ ತಂದ್ರೂ ನಮ್ಗೆ ಯಾವ ರೀತಿಯೂ ಇಲ್ಲಿವರೆಗೂ ಇದು ಮಾಡಿಕೊಡ್ಲಿಲ್ಲ. ಇವತ್ತು ನಾವು ಆ ಇದಕ್ಕೆ ಧರಣಿಗೂಡಿದ್ವಿ.
ಮತ್ತು ಇವ ಸರ್ ಏನು ಹೇಳಿದ್ರು ಕೊನೆಯದಾಗಿ?
ಇವ ಸರು ನಾವೆಲ್ಲ ನೆರವೇರಿಸ್ಕೊಡ್ತೀವಿ ಅಂತ ಹೇಳಿದರು ಸರ್. ಇನ್ಮೇಲೆ ಈ ಥರ ಆಗಕ್ಕೆ ಬಿಡಲ್ಲ, ಎಲ್ಲ ಒಂದು ಇದು ಮಾಡಿಕೊಡ್ತೀವಿ ಅಂತ ಹೇಳಿದರು.
ತಾಲೂಕ್ ಪಂಚಾಯತಿ ಮುಂಭಾಗದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸೋದರಿಯವರು ಅಂಬಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಒಂದು ಪತಿಯವರ ಸರ್ವಾಧಿಕಾರಿ ಧೋರಣೆ ಅಂದರೆ ಅವರು ಇತರೆ ಗ್ರಾಮ ಪಂಚಾಯತಿ ಸದಸ್ಯರ ನಿರ್ಲಕ್ಷ್ಯತೆ ಪಡಿಸಿ ಅವ್ರ ವಾರ್ಡಿನ ಅಭಿವೃದ್ಧಿ ಕಾರ್ಯಗಳಿಗೆ ಅಡ್ಡಿಪಡಿಸಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅವ್ರನ್ನ ಅವ್ರ ಕೆಲಸ ಕಾರ್ಯಗಳಿಗೆ ಅವ್ರಿಗೇನು ಹಂಚಿಕೆ ಮಾಡ್ತಕ್ಕಂಥ ಅನುದಾನಗಳಲ್ಲಿ ತಾರತಮ್ಯ ಮಾಡೋದನ್ನು ವಿರೋಧಿಸಿ ಇವತ್ತು ತಾಲೂಕ್ ಪಂಚಾಯತಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡಿದ್ದಾರೆ. ಅದ್ರ ಉದ್ದೇಶ ಏನಂದರೆ, ಜನಪ್ರತಿನಿಧಿ ಕಾಯ್ದೆ ಕೆಳಗಡೆ ಚುನಾಯಿತ ಸದಸ್ಯರು ಸೇರಿಬಿಟ್ಟು ಪಂಚಾಯತಿಯಲ್ಲಿ ಬಂದಿರತಕ್ಕಂಥ ಅನುದಾನಗಳನ್ನು ವಿವಿಧ ವಾರ್ಡ್ಗೆ ಹಂಚಿಕೆ ಮಾಡಿ ಅಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕನ್ನೋದು ಪಂಚಾಯತ್ ರಾಜ್ ಅಧಿನಿಯಮದ ಒಂದು ಉದ್ದೇಶ. ಆದರೆ ಜನಪ್ರತಿನಿಧಿಗಳನ್ನು ಹೊರತುಪಡಿಸಿ ಅಧ್ಯಕ್ಷರಲ್ಲದವರು ಬಂದು ಆಡಳಿತಾತ್ಮಕ ಕೆಲಸಗಳಲ್ಲಿ ಮೂಗು ತೂರಿಸಿ ಇತರೆ ವಾರ್ಡ್ಗಳ ಕೆಲಸಗಳನ್ನು ತೊಡ್ಕೊಳ್ಳಿಕ್ಕೆ ಅವ್ರಿಗೆ ತೊಂದರೆ ಮಾಡೋದು. ತೊಂದರೆ ಮಾಡಿಬಿಟ್ಟು ರಾತ್ರಿ ರಾತ್ರಿ ಅವ್ರು ಕುಡಿದು ಬಂದು ಏನೋ ಕೆಲಸ ಕಾರ್ಯಗಳು ಕೇಳಿದ್ರೆ ಬೇರೆ ಮೆಂಬರ್ಗಳು ರಾತ್ರಿ ರಾತ್ರಿ ಕುಡಿದು ಬಂದು ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡಿ ಅವ್ರಿಗೆ ಅವ್ಯಾಚ್ಯವಾಗಿ ಬೈದು ಅವ್ರ ಮೇಲೆ ಹಲ್ಲೆ ಮಾಡತಕ್ಕಂಥ ಪ್ರಕರಣಗಳು ಕೂಡ ನಡೆದಿದೆ. ಅದನ್ನು ಸಂಬಂಧಪಟ್ಟಿರ್ತಕ್ಕಂಥ ಠಾಣೆಗೆ ಸಂಬಂಧಿಸಿದ ಏನು ಚುನಾಯಿತ ಪ್ರತಿನಿಧಿಗಳು ತಿಳಿಸಿದಾಗ ರಾಜಿ ಪಂಚಾಯತಿ ಮೂಲಕ ಬಗೆಹರಿದೋಗಿದೆ. ಆದರೆ ಇದಾದರೂ ಕೂಡ ಮತ್ತೆ ಜನಪ್ರತಿನಿಧಿಗಳಿಗೆ ಅಲ್ಲಿ ತೊಂದರೆ ಕೂಡ ನಿಂತಿಲ್ಲ ಮತ್ತು ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ ಅನ್ನೋದನ್ನು ವಿರೋಧಿಸಿ ಇವತ್ತು ಧರಣಿ ಸತ್ಯಾಗ್ರಹ ಮಾಡಿದ್ದಾರೆ. ಇದಕ್ಕೆ ತಾಲೂಕು ಪಂಚಾಯತಿ ಆಡಳಿತಾಧಿಕಾರಿಗಳು ಸ್ಪಂದಿಸಿ ಅವ್ರ ಮನವಿಯನ್ನು ಸ್ವೀಕರಿಸಿ ಕೂಡಲೇ ಶೀಘ್ರದಲ್ಲೇ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟು ಭರವಸೆ ಕೊಟ್ಟು ಹೋಗಿರೋದ್ರಿಂದ ಅವರು ಈ ದಿನ ಧರಣಿ ಸತ್ಯಾಗ್ರಹವನ್ನು ಅಂತ್ಯಗೊಳ್ತಾರೆ. ಕೊನೆಗೆ ಇವತ್ತೇನಾದರೂ ಮುಂದೆ ನಮ್ಮ ಅವ್ರ ಬೇಡಿಕೆ ಅವ್ರ ಕೆಲಸಗಳು ಕಾರ್ಯಗಳು ಈಡೇರದಿದ್ದರೆ ಜಿಲ್ಲಾ ಪಂಚಾಯತಿ ಮುಂದೆ ಅವರು ಏಕೀಕೃತವಾಗಿ ಧರಣಿ ಸತ್ಯಾಗ್ರಹ ಮಾಡ್ತಾರೆ. ಅದಕ್ಕೆ ನಾವು ರೈತ ಸಂಘಟನೆಯವರು, ದಲಿತ ಸಂಘಟನೆಯವರು ಕೂಡ ನಾವು ಬೆಂಬಲವನ್ನು ಸೂಚಿಸ್ತೀವಿ. ಈ ಆಗ್ತಕ್ಕಂಥ ಕೆಲಸ ಕಾರ್ಯಗಳು ಆಗಬೇಕು, ಅವ್ರ ವಾರ್ಡ್ ಅಭಿವೃದ್ಧಿ ಆಗಬೇಕು, ಅವ್ರನ್ನು ಕೂಡ ಪಂಚಾಯತಿ ಇದ್ರ ಕೆಳಗಡೆ ಸಮ್ಮತಿ ತಗೋಬೇಕಂತ ಹೇಳಿ ನಾವು ಈ ಇವಾಗ ಆಗ್ರಹ ಮಾಡ್ತಾ ಇದ್ದೀವಿ.
ಸರ್,
ಈ ಧರಣಿ ಬಗ್ಗೆ ನೀವೇನಾದ್ರು ಕೇಳಿದ್ರೆ ನಾವು ಹ್ಞೂ ಸರ್.
ನೀವು ರೈತ ಸಂಘದವರಾಗಿ ಆ ಮಹಿಳಾ ಸದಸ್ಯಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಏನು ಮಾತಾಡೋಕ್ಕೆ ಇಷ್ಟಪಡ್ತೀರಾ?
ಈ ನಮ್ಮ ನಾಡು ಭಾರತಾಂಬೆಯ ನಾಡು. ಈ ನಾಡಲ್ಲಿ ಪ್ರತಿಯೊಬ್ಬ ಹೆಣ್ಣು ಕೂಡ ಮುಂಚೂಣಿಗೆ ಬರಲಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ. ಆ ಆಶಯದಂತೆ ನಮ್ಮ ಅಕ್ಕನ ಸಮಾನರಾದ
ಆಯ್ತಮ್ಮ.
ಲಲಿತಮ್ಮ ಅವರು 2 ಬಾರಿ ಅವರು ಸದಸ್ಯರಾಗ್ಯಾರ. ಒಂದನೇ ಬಾರಿ ಭಾಳ ಅಚ್ಚುಕಟ್ಟಾಗಿ ಭಾಳ ಜನರಿಗೆ ಮನಸ್ಸು ಮುಟ್ಟಂಗ ಮನ ಗೆಲ್ಲಂಗ ಅವರು ಕೆಲಸ ಮಾಡಿರೋದ್ರಿಂದ ಮತ್ತೆ ಪುನಃ ಇನ್ನೊಂದು ಬಾರಿಗೆ ಅವ್ರನ್ನ ಆಯ್ಕೆ ಮಾಡ್ಯಾರ. ಆ ಆಯ್ಕೆ ಮಾಡಿರೋದು ಇಲ್ಲಿ ಅವ್ರು ಯಾರು ಆ ಎಮ್ಮಗೆ ಹರಾಸ್ಮೆಂಟ್ ಮಾಡೋದು, ಏಕವಚನದಲ್ಲೆಲ್ಲ ಮಾತಾಡೋದು ಅವ್ರಿಗೆ ಶೋಭೆ ತರೋಂಥದ್ದಲ್ಲ.
ಕರೆ.
ಅವ್ರು ಯಾರೇ ಆಗಿರಲಿ, ನೆಕ್ಸ್ಟು ಏನಾದರೂ ಆ ಮಹಿಳೆಗೆ ಮತ್ತು ಆ ಮನೆಯವ್ರಿಗೆ ಏನಾದರೂ ತೊಂದರೆ ಮಾಡಿದ್ರೆ ಈಗಿರ್ತಕ್ಕಂಥ ನಾಗಲಕ್ಷ್ಮಿ ಮೇಡಮ್ ಅವರು ಮಹಿಳಾ ಆಯೋಗದ ಅಧ್ಯಕ್ಷರಿದಾರಲ್ಲ, ಅವ್ರ ಗಮನಕ್ಕೆ ತಂದು ಇಮಿಡಿಯೇಟ್ಲಿ ಅವ್ರಿಗೆ ಆ್ಯಕ್ಷನ್ ಮಾಡೋಂಥ ಒಂದು ಕೆಲಸ ಮತ್ತು ಮಾನ್ಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, CPI ಸಾಹೇಬರಾಗಿರ್ಬೋದು, ಇವರಿಗೆ ಸೂಕ್ತ ಭದ್ರತೆ ನೀಡಬೇಕು ಮಹಿಳೆಗೆ. ಯಾಕಂದ್ರೆ ಒಬ್ಬ ಮಹಿಳೆ ರಾಜಕಾರಣ ಅಂತಲ್ಲ, ಯಾವುದೇ ಒಂದು ರಂಗಕ್ಕೆ ಬರ್ಬೇಕಂದ್ರೆ ಅವ್ರನ್ನ ಕರೆದು ಕರೆದು ತಿದ್ದಿ ತಿದ್ದಿ ಸಾಕಷ್ಟು ತಿದ್ದಿದ್ರು ಬರಲಾರ್ದಂಥ ಸ್ಥಿತಿಯಲ್ಲಿ ಒಬ್ಬ ಮಹಿಳೆ ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿ ನಾನು ಕಾರ್ಯಗಳಲ್ಲಿ ತೊಡಗಬೇಕು ಅಂತೇಳಿ ಅವರು ಒಂದು ಆ ಒಂದು ಏನು ಹುಮ್ಮಸ್ಸು ಮನಸ್ಸೈತಲ್ಲ, ಅದಕ್ಕೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಬೆಂಬಲ ನೀಡಬೇಕು, ಖುಷಿ ಪಡ್ಬೇಕು. ಅದನ್ನ ಬಿಟ್ಟು ಅವ್ರಿಗೆ ಹೋಗಿ ಕುಡ್ನಿಸ್ಯಾಗ ಅದನ್ನ ಬೈಯೋದು ಇದನ್ನ ಬೈಯೋದು ಮಾಡಿದ್ರೆ ನಮ್ಮ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಯಾವಾಗಲೂ ಆ ಮಹಿಳೆ ಹಿಂದೆ ಬೆನ್ನೆಲುಬಾಗಿ ಇರ್ತೈತಿ ಅಂತ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ಎಚ್ಚರಿಸ್ತೀವಿ. ಇದು ಫಸ್ಟ್ ಆ್ಯಂಡ್ ಲಾಸ್ಟ್. ನಿಮ್ಮ ರಾಜಕಾರಣ ಏನಿದ್ರು ನಿಮ್ಮ ಗಂಡು ಮಕ್ಕಳ ಮೇಲೆ ಇರಲಿ, ಮಹಿಳೆಯರ ಮೇಲೆ ಏನಾದರೂ ಇದ್ದರೆ ನಿಮ್ಮ ಮನೆ ಮುಂದೆ ಬಂದು ಧರಣಿ ಮಾಡ್ತೀವಿ ಅಂತ ನಾವು ಈ ಮಾಧ್ಯಮ ಮುಖಾಂತರ ಎಚ್ಚರಿಸ್ತೀವಿ.